ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋನು ಕೂಡ ಮಹಿಳಾ ದಿನಾಚರಣೆ ಮುಂದುವರಿದ ಭಾಗನೇ ಆಗಿದೆ. ನಾವೆಲ್ಲ ಡಾನ್ಸ್ಗೆ ಅಂತ ರೆಡಿ ಹಾಕ್ಕೊಂಡಿದ್ದೀವಿ, ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಲ್ವಾ? ಹಾಗೆ ಇವತ್ತಿನ ವಿಡಿಯೋದಲ್ಲಿ ಗೆಳತಿ ಸಮಾಜ ಸೇವಕಿಯಾದಂತಹ ಸುಮಾ ನಾಗರಾಜ್ ಹಾಗೂ ಅವರ ತಂಡದವರು ಬಯೋ ಎಂಜೈಮನ್ನು ಯಾವ ರೀತಿಯಲ್ಲಿ ನಾವು ಮನೆಯಲ್ಲೇ ಸುಲಭವಾಗಿ ತಯಾರಿಸ್ಬೋದು, ಅದರ ಉಪಯೋಗವೇನು ಅನ್ನೋದನ್ನು ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ವಿಡಿಯೋವನ್ನು ನೋಡಿಕೊಂಡು ಮನೆಯಲ್ಲೇ ನೀವು ಕೂಡ ಬಯೋ ಎಂಜೈಮನ್ನು ತಯಾರಿಸಿಕೊಂಡು ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ನೋಡೋಣ. ಇವಾಗ ಬಯೋ ಎಂಜೈಮನ್ನು ತಯಾರಿಸ್ತಿದ್ದಾರೆ.
ಇದು ಕಿತ್ತಳೆ ಹಣ್ಣಿನ ಸಿಪ್ಪೆ, ಯಾವುದೇ ಸಿಪ್ಪೆ ಯುಕ್ತ ಇರುವಂತ ಸಿಪ್ಪೆಯನ್ನ ಬಳಸಕು. ಹಾಗೂ ನೀರು ಅಂದ್ರೆ ಇದನ್ನ ಒನ್ ಇಷ್ಟು ತ್ರೀ ಇಷ್ಟು ಟೆನ್ ಪ್ರಮಾಣದಲ್ಲಿ ಹಾಕಕ್ಕಾಗ್ತು. ಮೊದಲು ಒಂದು ಕಪ್ನಷ್ಟು ನಂಗೆ ಬೆಲ್ಲವನ್ನು ತಕೊಂಡ. ಅಂದ್ರೆ ಈ ಬಯೋ ಎಂಜೈಮ್ ನಂಗೆ ಮನೆ ನೆಲ ಒರೆಸಲೆ ಹಾಗೂ ಪಾತ್ರೆ ತೊಳೆಯಲೆ ಇವನ್ನ ಸಿಂಕ್ನ ಇಲ್ಲಿ ಕಟ್ಟಿಕೊಂಡಿರುವಂತ ಕಲೆಗಳಾಗ್ಲಿ ಅದು ಸಹ ಕ್ಲೀನ್ ಮಾಡ್ತಾರೆ. ಈಗಿನ ಇತ್ತೀಚಿನ ರಿಸರ್ಚ್ ಪ್ರಕಾರ ಮನೆಯಲ್ಲಿರುವ ಪ್ರಾಣಿ ಇದ್ದಲ್ಲಿ ನಾಯಿ ಅದನ್ನು ಸಹ ಕ್ಲೀನ್ ಮಾಡ್ಲಿಕ್ಕೆ ಇದು ಅಂದ್ರೆ ಉಪಯುಕ್ತ ಹೇಳಿ ಇವಾಗ ಅದು ರಿಪೋರ್ಟ್ ಬಂದಿದ್ದು. ಈಗ ಒಂದು ಜಾಗರಿ ಅಂದ್ರೆ ಬೆಲ್ಲ ಹಾಕಿದ್ದ ಒಂದು ಕಪ್ಪು, ಅದಕ್ಕೆ ಮೂರು ಪ್ರಮಾಣದಷ್ಟು ಮನೆಯಲ್ಲಿರುವ ಕಿತ್ತಳೆ ಹಣ್ಣು ಇಲ್ಲ ಮೂಸಂಬಿ ಸಿಪ್ಪೆ ಅಥವಾ ನಿಂಬೆ ಹಣ್ಣದನ್ನು ಹಾಕ್ಲಕ್ಕು. ಮತ್ತೆ ಇದನ್ನ ಒಂದು ಬೇಕಾದ್ರೆ ಒಂದು ವಾರ ಸಿಪ್ಪೆ ಏನಿರುತ್ತಲ್ಲ ಅದನ್ನು ಶೇಖರಣೆ ಮಾಡಿ ಫ್ರಿಜ್ ಅಲ್ಲಿ ಇಟ್ಟು ಸಹ ಹಾಕ್ಲಕ್ಕು. ಇದನ್ನ ಮೂರು ಪಟ್ಟು ಕಿತ್ತಳೆ ಹಣ್ಣು, ಕಿತ್ತಳೆ ಸಿಪ್ಪೆ, ಇದಕ್ಕೆ ಟೆನ್ ಪ್ರಮಾಣದಲ್ಲಿ ನೀರು. ಇದು ರೆಡಿ ಆಗಲೇ ಎರಡು ತಿಂಗಳ ಬೇಕಾಗ್ತು. ಇದಕ್ಕೆ ಒಂದು ಪಿಂಚ್ ಆಫ್ ಈಸ್ಟ್ ಅನ್ನು ಹಾಕಿದ್ರೆ ಇನ್ನು ಬೇಗ ಆಗ್ತು. ಅಂದ್ರೆ ಇನ್ನೊಂದ್ ಸ್ವಲ್ಪ ಎರಡು ತಿಂಗಳಕ್ಕಿಂತ ಮುಂಚೆ ಆಗ್ಬೇಕು, ಇಲ್ಲ ಅಂದ್ರೆ ಅದು ಕೆಲವೊಂದ್ಸಲ ತ್ರೀ ಮಂತ್ ತಗೊಳ್ಳೋ ಚಾನ್ಸಸ್ ಇತ್ತು. ಇದು ಹೆಂಗ್ ಹಿಂಗ ಕಾತು ಬಯೋ ಎಂಜೈಮ್ ರೆಡಿ ಆದ್ಮೇಲೆ ಗೊತ್ತಾಗೋದು. ಕಿತ್ತಳೆ ಹಣ್ಣಿನ ಸಿಪ್ಪೆ ಅಂದ್ರೆ ಈಗ ನಿಂಗೆ ನೋಡಿ ತೇಲಾಡ್ತು, ಅದು ಕೆಳಗಡೆಗೆ ಹೋಗಿ ಫುಲ್ ಹೋದಾಗ್ಲೇ ಬಯೋ ಎಂಜೈಮ್ ರೆಡಿ ಆದ್ಮೇಲೆ ಈಗ ತಿಳ್ಕೊಂಡ್ರೆಡಿಲ್ಲ. ಒಂದು ವೇಳೆ ಸಿಪ್ಪೆ ಏನಾದ್ರೂ ಸ್ವಲ್ಪ ಬೂಸ್ಟ್ ಬಂತು ಅನ್ಸಿದ್ರೆ ಆಗ ಅದಕ್ಕೆ ಇನ್ನೊಂದಿಷ್ಟು ನಂಗೆ ಬೆಲ್ಲ ಹಾಕಿದಾಗ ಅದು ಸರಿ ಹೋಗ್ತು. ಮತ್ತೆ ಇದನ್ನ
ಇದನ್ನ ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕಕ್ಕಾಗ್ತು. ಯಾಕೆ ಅಂದ್ರೆ ಅದು ಗ್ಲಾಸಲ್ಲಿ ಹಾಕಿದ್ರೆ ಎಕ್ಸ್ಪ್ಲೋಡ್ ಆಗೋ ಚಾನ್ಸಸ್ ಇತ್ತು.
ಒಳಗೆ ಕಾರ್ಬನ್ ಡೈಆಕ್ಸೈಡ್ ಇರೋದ್ರಿಂದ ಇದು ಅಂದ್ರೆ ಎಕ್ಸ್ಪ್ಲೋಡ್ ಆಗೋ ಚಾನ್ಸಸ್ ಇರೋದ್ರಿಂದ ಆದಷ್ಟು ಪ್ರಿಫರಬಲಿ ಇದನ್ನ ಪ್ಲಾಸ್ಟಿಕ್ ಡಬ್ಬದಲ್ಲೇ ಮಾಡಕ್ಕಾಗ್ತು. ಅಂದ್ರೆ ಟೂ ಒಂದು ಒಂದು ವಾರ ದಿನ ಒಂದ್ಸಲ ಇದರ ಮುಚ್ಚಳ ತೆಗೆದು ಅದನ್ನ.
ಶೇ ಅಂದ್ರೆ ಶೇಕ್ ಮಾಡಿ ಮತ್ತೆ ಇಡಿ ಇದನ್ನ. ಕೊನೆ ಹಂಗೆ ಇಟ್ಟರೆ ಆಗ್ತದೆ ಇದನ್ನ. ಅವಾಗ ನಿಮಗೆ ಎರಡು ತಿಂಗಳಲ್ಲಿ ಬಯೋ ಎಂಜೈಮ್ ರೆಡಿ ಆಗ್ತದೆ. ನೋಡಿ, ಈ ತರ ಬಯೋ ಎಂಜೈಮ್, ಈ ತರ ಕ್ಲೀನಿಂಗ್ ಏಜೆಂಟ್ ಈ ತರ ರೆಡಿ ಆಗ್ತದೆ. ಅಯ್ಯೋ, ಅಂದ್ರೆ ಇದು ಕೆಮಿಕಲ್ ಫ್ರೀ. ಅದಕ್ಕಾಗಿ ಇದನ್ನ ಅಂದ್ರೆ ಪರಿಸರಯುಕ್ತ ಒಂದು ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಒಂದು ಹೆಜ್ಜೆ ಇಡೋಣ ಹೇಳಿ ಇದನ್ನ ನಾನು ಇವತ್ತು ಡೆಮೋ ಡೆಮೋ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆಲ್ಲರಿಗೂ.
ಇದು ಪರಿಸರ ಸ್ನೇಹಿ ಆ, ಆಗಿರುತ್ತೆ ಇದು. ಸೊ ಇದು ನೀವು ಮನೇಲಿ ಆ, ನೆಲ ಒರ್ಸಕ್ಕೆ, ಆಮೇಲೆ ಇವನ್ ನಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸೊ ಇದು ಫುಲ್ ಕೆಮಿಕಲ್ ಫ್ರೀ. ಮತ್ತೆ ಇದಕ್ಕೆ ಈ ತರ ಅಂಟೊಣೆ ಕಾಯಿ ಹಾಕಿದ್ರೆ ಸೋಪ್ ಸೊಲ್ಯೂಷನ್ಸ್ ತರನೇ ಆಗ್ತಿದ್ದು.
ಅಟ್ಲಕಾಯಿ ಇದನ್ನು ನಂಗೆ ಒಂದು ಮುಷ್ಟಿಯಷ್ಟು ಅದಕ್ಕೆ ಹಾಕಿದ್ರೆ ನಿಮಗೆ ಸೋಪಿ ಫೀಲ್ ಬರ್ತು ನೋಡಿ. ಅದಕ್ಕಾಗಿ ಇದನ್ನ ಹಾಕಿದ್ದು. ಇದನ್ನ ನೋಡಿ, ಇನ್ನೊಂಚೂರು ಒಂದು ಈಸ್ಟ್ ಹಾಕಿದ್ರೆ ಇದು ನಿಮಗೆ ಎರಡು ತಿಂಗಳಲ್ಲಿ ರೆಡಿ ಆಗ್ತದೆ ಇದನ್ನ. ಮತ್ತೆ ಇದನ್ನೇ ನೀವು ಮತ್ತೆ ನೆಕ್ಸ್ಟ್ ಎರಡು ತಿಂಗಳು ಆದ್ಮೇಲೆ ರೆಡಿ ಆಗೋದನ್ನ ಈಸ್ಟ್ ತರನೇ ಇದನ್ನ ಮತ್ತೆ ಮತ್ತೆ ಮಾಡಿದಾಗ ಅದನ್ನೇ ಯೂಸ್ ಮಾಡ್ಕೊಳ್ಳೋದು. ಧನ್ಯವಾದ.
Thank you everyone.
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ಬರೀ ಇಂಥದ್ದೆಯ ಮಹಿಳೆ ಬಗ್ಗೆ ಹೇಳ್ತಾ ಎಲ್ಲರೂ ಎಲ್ಲರೂ ಹೇಳಿ ಹಂಗೆ ಹೇಳ್ತಾ, ಹಾಗಾಗಿ ಸ್ವಲ್ಪ ಹಾಸ್ಯಮಯವಾಗಿದ್ದನ್ನು ಆರಿಸ್ಕೊಂಡು ಬಂಜಿ. ಬದುಕಿನಲ್ಲಿ ಒಲವು ಕವನದ ಶೀರ್ಷಿಕೆ ಬದುಕಿನಲ್ಲಿ ಒಲವು. ನಮ್ಮಿಬ್ಬರ ಪರಿಚಯ ಮುಖಪುಸ್ತಕದಲ್ಲಿ ಇತ್ತು. ನಮ್ಮಿಬ್ಬರ ಪರಿಚಯ ಮುಖಪುಸ್ತಕದಲ್ಲಿ ಇತ್ತು, ನಂತರ ಸ್ನೇಹಕ್ಕೆ ತಿರುಗಿತ್ತು. ಬರಹಗಳಿಗೆ ಸಿಗುತ್ತಿತ್ತು ಭಾವಸ್ಪಂದನ, ಅದರಿಂದ ಬೆಳೆದಿತ್ತು ಭಾವಬಂಧನ, ಅದರಿಂದ ಬೆಳೆದಿತ್ತು ಭಾವಬಂಧನ. ಸ್ನೇಹ ಚಿಗುರಿತು, ವಾಟ್ಸಪ್ಪಿನಲ್ಲಿ ಮರವಾಗಿತ್ತು. ಪ್ರತಿದಿನ ಶುಭೋದಯ, ಶುಭ ಸಂಜೆ, ಶುಭರಾತ್ರಿಗಳೆಂಬ ಹೂಹಣ್ಣು ಉದುರ್ತಾ ಇತ್ತು. ಬಿಡುವಾಗಿರಲು ಬಿಡದೆ ಯೋಗಕ್ಷೇಮಕ್ಕಾಗಿ ಕರೆ ಮಾಡುವುದು, ಬಿಡಿಯಕ್ಕಾಗಿ ಕೆಲಸ ಮರೆತು ಮಾತನಾಡುವುದು. ಒಮ್ಮೆ ಭೇಟಿಯಾಗುವ ನಿರ್ಧಾರ, ಅದು ಆಯಿತು ಸಾಕಾರ. ಭೇಟಿಯಾದರೂ ಗುರುತು ಸಿಗಲಿಲ್ಲ, ಕಾರಣ ಇಬ್ಬರು ಡಿ ಪಿಯಲ್ಲಿ ಇದ್ದಂಗಿಲ್ಲ.
ಕಾರಣ ಇಬ್ಬರು ಡಿ ಪಿಯಲ್ಲಿ ಇದ್ದಂಗಿಲ್ಲ. ಪ್ರೊಫೈಲ್ ಪ್ರೊಫೈಲು ಪಿಕ್ಕಿನಲ್ಲಿ ಅವನು ಚೆಲುವ, ಪ್ರೊಫೈಲು ಪಿಕ್ಕಿನಲ್ಲಿ ಅವನು ಚೆಲುವ, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ಇಲ್ಲಿ ಯಾಕೆ ಇಷ್ಟು ಡೊಮ್ಮ, ಬೊಕ್ಕ ತಲೆ, ಪಿಳ್ಳೆ ಜುಟ್ಟು. ಇಲ್ಲಿ ಯಾಕೆ ಇಷ್ಟು ಡುಮ್ಮ ಬೊಕ್ಕ ಹಾಕುವನು ಕವರ್ ಪಿಕ್ಚರು, ನೂರಾರು ಕಮೆಂಟು, ಸೂಪರ್ ಸೂಪರ್ರು. ತುಟಿ ಇವನದು ಕೆಂಪು ಹವಳ, ಎದುರಲ್ಲಿ ಕಂಡಾಗ ಬಾಯಿ ತುಂಬ ಕವಳ, ಎದುರಲ್ಲಿ ಕಂಡಾಗ ಬಾಯಿ ತುಂಬ ಕವಳ. ಆದರೆ ಅವನಿಗೂ ಆಗಿದೆ ಗೊಂದಲ, ಆದರೂ ಅವಳೇ ಎದುರಿದ್ದಾಳಲ್ಲ, ಆದರೆ ಎದುರಿನಲ್ಲಿ ಅವಳಿದ್ದಾಳಲ್ಲ. ಅವನ ಮನಸ್ಸು ಹೇಳಿತು, ಅಯ್ಯೋ ಅವಳೇ ಇವಳ, ತಲೆಯಲ್ಲಿ ಕೊರೆದಿತ್ತು ಹುಳ. ಫೇಸ್ಬುಕ್ಕಿನಲ್ಲಿ ಇವಳು ರಂಬೆ, ಇಲ್ಲಿ ಕಂಡರೆ ಇವಳು ನವರಾತ್ರಿ ಗೊಂಬೆ. ನವರಾತ್ರಿ ಗೊಂಬೆ ಅಂದ್ರೆ ಈ ಬದಿಗೆಲ್ಲ ಮರದ ಗೊಂಬೆ ಇಡ್ತಾ ನೋಡಿದ್ರಕ್ಕೂ. ವಾಟ್ಸಪ್ ಡಿ ಪಿಯಲ್ಲಿ ಇವಳದು ಚಂದದ ಚಿತ್ರ, ಇಲ್ಲಿ ಕಂಡರೆ ಇದೇನಿದು ವಿಚಿತ್ರ, ಹಾಲಿನಂತಹ ಮೈ ಬಣ್ಣ, ಇಲ್ಲಿ ಕಾಣಲು ಕಾಫಿಯ ಬಣ್ಣ. ಆಹಾ, ಗುಳಿ ಕೆನ್ನೆಯ ಚೆಲುವೆ ಇವಳೇನಾ, ಕೆನ್ನೆಯೇ ದೊಡ್ಡ ಕುಳಿಯಾಗಿದೆ. ಬಳುಕುವ ಬಳ್ಳಿಯ ನಡುವೆ, ಬಳುಕುವ ಬಳ್ಳಿಯ ನಡುವೆ ಹೆಬ್ಬಾವು ಸುತ್ತಿಕೊಂಡ ಮರವೇ. ಆಗಾಗ ಮನಸ್ಸು ಹೇಳುತ್ತಿತ್ತು, ಒಮ್ಮೆ ಉಸುರಿ ಬಿಡಲೆ I love you ಅಂತ ಅವಳನ್ನು ತಬ್ಬಿ. ಆಸೆ ಕನಸಾಯ್ತು ಇಲ್ಲಿ ನೋಡಿದರೆ ಅವಳು ಹಲ್ಲುಬ್ಬಿ, ಆ ಆಸೆ ಕನಸಾಯ್ತು ಇಲ್ಲಿ ನೋಡಿದರೆ ಅವಳು ಹಲ್ಲುಬ್ಬಿ. ಒಂದು ಕ್ಷಣ ಇಬ್ಬರ ಕಣ್ಣಲ್ಲೂ ಆಶ್ಚರ್ಯ, ಖೇದ, ವಿಷಾದ. ಆದರೆ ಇಬ್ಬರ ಕಿವಿಯಲ್ಲೂ ಉಳಿದಿತ್ತು ಫೋನಿನಲ್ಲಿ ಹಂಚಿಕೊಂಡ ಹಾಡಿನ ಇಂಪಾದ ನಾದ. ಆದರೂ ಮನಸ್ಸಿನಲ್ಲಿ ಉಳಿದಿತ್ತು ಇಂಪಾದ ನಾದ. ಇರಲಿ, ಹೃದಯ ಕೊಟ್ಟಾಗಿದೆ, ಯಾಕೀಗ ಬೇಸರ, ಇರಲಿ ನಮ್ಮಿಬ್ಬರ ಪ್ರೀತಿಗೊಂದು ಸಂಸ್ಕಾರ. ಕಣ್ಣ ಸೆಳೆಯುವ ಅಂದವಿಲ್ಲದಿದ್ದರೇನು, ಪ್ರೀತಿ ಶಾಶ್ವತವಾಗಿರಲು ಬದುಕೆಲ್ಲ ಹಾಲ್ಜೇನು. ಹೀಗೆ ನೋಡಿ ಸ್ನೇಹಿತರೆ ಫೇಸ್ಬುಕ್ಕಿನ ಫಜೀತಿ, ಆದರೂ ಸಿಕ್ಕಿತಲ್ಲ ಬದುಕಲೊಂದು ಪ್ರೀತಿ. ಅಂದ ಚಂದ ಶಾಶ್ವತವಲ್ಲ ಎಂಬುದು ಜ್ಞಾನ. ನಿರಾಸೆ ಹೆಚ್ಚಾದಾಗ ಹೇ ಹೀಗೆ ಹೇಳುತ್ತಾರೆ ತತ್ವಜ್ಞಾನ.
ಮೊದಲು ನಾನು ಮಾತಿನ ಮಲ್ಲಿಯಾಗಿದ್ದೆ, ಆದರೆ ನಾನೀಗ ಮೌನಿಯಾಗಿದ್ದೇನೆ, ಆದರೆ ನಾನೀಗ ಮೌನಿಯಾಗಿದ್ದೇನೆ.
ಎರಡನೇದು ಮಿತಿ ಬೇಕಿಲ್ಲ ನಿನಗೆ. ಕವನದ ಶೀರ್ಷಿಕೆ ಮಿತಿ ಬೇಕಿಲ್ಲ ನಿನಗೆ. ಮಿತಿ ಬೇಕಿಲ್ಲ ನಿನಗೆ ಸಾಗು ನೀ ಬಹುದೂರ. ಮಿತಿ ಬೇಕಿಲ್ಲ ನಿನಗೆ ಸಾಗು ನೀ ಬಹುದೂರ. ಬಾನೆತ್ತರಕ್ಕೆ ಹಾರು ನೀನು, ಬಾನೆತ್ತರಕ್ಕೆ ಹಾರು ನೀನು, ನಿನ್ನೆಲ್ಲ ಕನಸು ನನಸಾಗಲಿ, ನಿನ್ನೆಲ್ಲ ಕನಸು ನನಸಾಗಲಿ, ಸದಾ ಗೆಲುವು ನಿನದಾಗಲಿ. ಕೀರ್ತಿ ಪತಾಕೆ ನಿನಗೆ ಒಲಿಯಲಿ, ಕೀರ್ತಿ ಪತಾಕೆ ನಿನಗೆ ಒಲಿಯಲಿ, ನಿನಗೆ ನೀನೇ ಸರಿಸಾಟಿ, ನಿನಗೆ ನೀನೇ ಸರಿಸಾಟಿ, ಹೋಲಿಕೆ ಬೇಕಿಲ್ಲ ನಿನಗೆ, ಹೋಲಿಕೆ ಬೇಕಿಲ್ಲ ನಿನಗೆ.
ಭೂಮಿ ಮಹಿ ಪ್ಲಸ್ ಇಡೆ ಭೂಮಿ ತೂಕದ ಎರಡು ಭೂಮಿ ತೂಕದ ಸಾಮರ್ಥ್ಯವನ್ನ ಹೊಂದಿದಂಥವಳು, ಸಹನೆಯಿಂದ ಹೊಂದ್ ಹೊಂದಿದಂಥವಳು. ತುಂಬಾ ಶ್ಲೋಕಗಳಲ್ಲಿ ಅಲ್ಲಿ ಇಲ್ಲಿ ನಾವು ಕೇಳ್ತೇವೆ ನಾವು, ಆ ಕಾರೇಶು ದಾಸಿ, ಕರಣೇಶು ಮಂತ್ರಿ, ಭೋಜೇಶು ಮಾತಾ, ಶಯನೇಶು ರಂಭ, ರೂಪೇಶು ಲಕ್ಷ್ಮಿ, ಕ್ಷಮೆಯಾ ಧರಿತ್ರಿ, ಷಟ್ಕರ್ಮಯುಕ್ತ ಕುಲಧರ್ಮ ಪತ್ನಿ. ಋಗ್ವೇದದ ಪ್ರಕಾರ ಮಹಿಳೆ ಒಂದು ಸಾಮ್ರಾಜ್ಯದ ಒಡತಿ. ಅವಳ ಅವಳನ್ನು ಗೌರವಿಸುವ ಸಮಾಜ ಸಫಲ ಸಫಲತೆಯನ್ನು ಕಾಣುತ್ತದೆ ಮತ್ತೆ ಸಶಕ್ತವಾಗಿರ್ತದೆ. ನಾವು ಸಂತೋಷವಾಗಿದ್ದರೆ ನಮ್ಮ ಸಂಸಾರ ಆರೋಗ್ಯಕರವಾಗಿರ್ತದೆ. ಅತ್ಯಂತ ನಮ್ಮ ಅತ್ಯಂತ ಆಕರ್ಷಕವಾದ ಒಡವೆ ಅಂದರೆ ಆತ್ಮವಿಶ್ವಾಸ. ಈ ದಿನದ ಸಭೆಯಲ್ಲಿ ಉಪಸ್ಥಿತರಾದಂಥ ನಮ್ಮ ಡಾಕ್ಟರ್ ವಸುಂಧರಾ ಅವರು, ಡಾಕ್ಟರ್ ಸ್ಮಿತಾ ಕರ್ಕಿ ಅವರು, ಸ್ಮಿತಾ ಕರ್ಕಿ ಅವರು ಸಾರಿ, ಇಂಥ ಆತ್ಮವಿಶ್ವಾಸವನ್ನು ತಮ್ಮಲ್ಲೂ ಇಟ್ಟುಕೊಂಡಿದ್ದಲ್ಲದೆ ನಮ್ಮಲ್ಲೂ ತುಂಬಲಿಕ್ಕೆ ಬಂದಿದ್ದಾರೆ. ಅದು ನಮ್ಮ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಅದು ಇವತ್ತಿನ ದಿವಸ ಇವರು ಇಂಥ ಒಂದು ಮಹಿಳೆಯರ ಒಂದು ಜೀವಂತ ಉದಾಹರಣೆ ಅಂತಲೂ ಹೇಳ್ಬೋದು. ಡಾಕ್ಟರ್ ವಸುಂಧರಾ ಅವರು ನಮಗೆ ಅಸ್ಥಿಮಜ್ಜೆಯ ಕಸಿಯ ಬಗ್ಗೆ ಮಾಹಿತಿಪೂರ್ಣವಾದ ವಿವರಣೆಯನ್ನು ನೀಡಿದ್ದಾರೆ. ನಮ್ಮ ಗೊಂದಲಗಳನ್ನು ಪರಿಹಾರ ಮಾಡಿದ್ದಾರೆ. ಅವರಿಗೆ ಮಹಿಳಾ ವೇದಿಕೆಯ ಪರವಾಗಿ ನಾನು ಕೃತಜ್ಞತಾಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು. ಹಾಗೆ ಸ್ಮಿತಾ ಕರ್ಕಿಯವರು ಇನ್ನೊಂದು ರೀತಿ ಸ್ಫೂರ್ತಿದಾಯಕ ನಮಗೆ. ಅವರ ಮಾತುಗಳು ತುಂಬ ಸ್ಫೂರ್ತಿದಾಯಕವಾಗಿತ್ತು. ಮತ್ತೆ ವಿದೇಶದಲ್ಲಿ ಇದ್ದುಕೊಂಡು ಅಲ್ಲಿಯ ಕನ್ನಡ ಸಂಘಟನೆ ಒಂದು ಸಂಘಟಿತ ಸಂಘಟಿತರಾಗಿ ಅಲ್ಲಿಯ ಒಂದು ಅವರ ಸೇವೆ ಸಲ್ಲಿಸೋದು, ಮತ್ತೆ ಅವರವ್ರದ್ದೇ ನೋಡ್ಕೊಳ್ಳುವಂಥ ಕಾಲ ಆಗ್ಬಿಟ್ಟಿದೆ ಈಗಿಂದು. ಆದರೆ ಅವರು ಈ ರೀತಿ ಸಮಾಜ ಸೇವೆಯ ಮೂಲಕ ನಮಗೆ ಒಂದು ಮಾದರಿಯಾದ ಉದಾಹರಣೆಯಾಗಿದ್ದಾರೆ. ಅವರಿಗೂ ಹೃತ್ಪೂರ್ವಕ ವಂದನೆಗಳು.
ಹಾಗೆ ನಮ್ಮ ಮಹಿಳಾ ವೇದಿಕೆಯ ಸಂಚಾಲಕಿ ಶ್ರೀಮತಿ ಮಿತಿ ಭಟ್ ಅವರು ಅವರು ಇವತ್ತು ನಮಗೆ ಏನು ಸಂದೇಶ ನೀಡಿದ್ದಾರೆ, ಎಷ್ಟು ಡೌನ್ ಟು ಅರ್ತ್ ಅಂದರೆ ಅವರು ಮನೆ ಕೆಲಸದವರಿಗೆ ಮನೆ ಕೆಲಸದವರಿಗೆ ನೀವು ಒಂದು ಸಹಾಯ ಮಾಡಿ ಅವ್ರಿಗೆ ಓದ್ಲಿಕ್ಕೋ, ನಾನು ಹೆಮ್ಮೆಯಿಂದ ಹೇಳಿಕೊಳ್ತೇನೆ, ನಮ್ಮನೆ ಕೆಲಸದವಳಿಗೆ ನಾನು ಪ್ರತಿದಿನ ತಿಂಡಿ ಕೊಡ್ತೇನೆ. ಯಾಕೆ ಅವಳು ನಮ್ಮನೆ ಆದಮೇಲೆ ನಾಲ್ಕು ಮನೆ ಕೆಲಸ ಮಾಡ್ತಾಳೆ, ಮತ್ತೆ ಅವಳು ಶುಗರ್ ಇದೆ ಅವಳಿಗೆ, ತಿಂಡಿ ತಿಂದೆ ಇನ್ನೊಂದು ಮನೆ ಕೆಲಸಕ್ಕೆ ಹೋಗಿ ಅಲ್ಲಿ ಕಷ್ಟ ಆಗಿ ನಾಳೆ ನಮ್ಮ ಮನೆಗೆ ಬರೋದಿಲ್ಲ ಅಲ್ವಾ, ಅದಕ್ಕೆ ನಾನು ಆ ರೀತಿ ಇದು ಮಾಡ್ತೇನೆ. ನಾನು ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ನಮ್ಮನೆಯವ್ರು ಎಷ್ಟೋ ದಿನ ಪೂಜೆ ಮುಗಿಸಿ ತಿಂಡಿ ಬರೋವರೆಗೂ ನಂಗೆ ಕಾಯಕ್ಕಾಗಲ್ಲ, ನಾನು ತಿಂದ್ಬಿಡ್ತೇನೆ, ಅವಳಿಗೆ ಕೊಟ್ಬಿಡ್ತೇನೆ, ಆಮೇಲೆ ಮನೆ ಯಜಮಾನರು. ಹೀಗೆ ಆ ರೀತಿಯಾಗಿ ಸಮಾಜ ಸೇವೆಯನ್ನು ಯಾವ್ಯಾವ ರೀತಿ ಮಾಡಬೇಕು ಅಂತ ನಮಗೆ ಮನೆಯಿಂದ ಹೊರಗಡೆ ಬಂದರೆ ಗೊತ್ತಾಗೋದು. ಅಂತ ಒಂದು ಮಹಿಳಾ ದಿನಾಚರಣೆ ಇವತ್ತು ಆಚರಿಸುವ ಮೂಲಕ ನಾವು ಇಲ್ಲಿ ನಾನಾ ಥರದ ಮಹಿಳಾ ಮಣಿಗಳನ್ನು ಕಾಣ್ತಾ ಇದ್ದೇವೆ. ಇಂಥ ಒಂದು ಸಭೆಯನ್ನ ನಮಗೆ ಸಭೆಯಲ್ಲಿ ವೇದಿಕೆ ಕಲ್ಪಿಸಿಕೊಟ್ಟಂತ ಮಹಾಸಭೆಯ ಅಧ್ಯಕ್ಷರಾದ, ಇಲ್ಲಿ ಬರಲಿಲ್ಲ ಆದರೂ ನಾವು ಧನ್ಯವಾದ ಹೇಳಲೇಬೇಕು, ಡಾಕ್ಟರ್ ಗಿರಿಧರ ಕಜೆಯವರಿಗೂ, ಕೋಶಾಧಿಕಾರಿಗಳು ಅವರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಸಭೆಯ ಶುಭಾರಂಭಕ್ಕಾಗಿ ಸುಶ್ರಾವ್ಯ ಗಾಯನವನ್ನು ಪ್ರಸ್ತುತಿಪಡಿಸಿದ ಭಾರತಿ ಎಂ ಪಿಯವರಿಗೂ, ದೀಪ ಬೆಳಗ್ದವರು ದೀಪ ಬೆಳಗ್ದವ್ರು ಯಾರು ದೀಪ ಬೆಳಗಿದವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಪೂರ್ವಕವಾಗಿ ನಿರಂತರ ಕಾರ್ಯವಹಿಸುತ್ತಿರುವ ಇಂದಿನ ಸಭೆಯಲ್ಲಿ ಉಪಸ್ಥಿತರಾಗಿರುವ ಶ್ರೀಯುತ ಶ್ರೀಧರ್ ಭಟ್ ಕೆಕ್ಕಾರ್ ಅವರಿಗೆ ವಂದನೆಗಳು. ನಾನು ಗಮನಿಸಿದ ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಮಹಿಳಾ ವೇದಿಕೆಗೆ ಸಹಕಾರ ಕೊಡ್ತಾ ಇದ್ರು ಶ್ರೀಧರ್ ಭಟ್ರು. ಹಾಗೆ ಮಹಿಳಾ ವೇದಿಕೆಯ ಸಂಚಾಲಕಿಯವರಾದ ಶ್ರೀಮತಿ ಮಿತಿ ಭಟ್ರ ಬೆನ್ನಿಗೆ ನಿಂತು ಅವರ ನಿರ್ವಹಣೆಯಲ್ಲಿ ಸಹಕರಿಸುತ್ತಾ ಪ್ರೋತ್ಸಾಹ ಕೊಡ್ತು, ಅದಕ್ಕಾಗಿ ಅವರಿಗೆ ಅನಂತಾನಂತ ಧನ್ಯವಾದಗಳು. ಶ್ರೀಯುತ ವೇಣುಗೋಪಾಲ್ರವರು ನಮ್ಮ ಭರವಸೆಗಾಗಿ ನಮ್ಮ ಜೊತೆಗಿದ್ರು. ಹಾಗೆ ನಿರಂತರ ಸಹೃದಯತೆಯಿಂದ ಹೇಳಿ ಕೇಳಿ ಮಾಡ್ತಾ ಸಹಕರಿಸುವ ಶ್ರೀ ಆದಿತ್ಯ ಹೆಗಡೆ ಕಲ್ಗಾರಿಗೂ ಧನ್ಯವಾದ ಹೇಳಲು ಇಷ್ಟಪಡ್ತೇನೆ. ಅವರು ಗ್ರೀನ್ ರೂಮಿಂದ ಹೊರಗಡೆನೆ ಬರ್ತಾ ಇಲ್ಲ, ಅಲ್ಲಿ ನೋಡ್ಕೊಂಡು ಟೈಮ್ ನೋಡ್ತಾ ಇದ್ರು ಅವರು. ಅವ್ರು ನನಗಿಷ್ಟು ಮಾತಾಡಲೆ ಟೈಮು ಕೊಡಲೇಬೇಕು, ನಾ ಎಲ್ಲರ ಹೆಸರು ಹೇಳಿ ವೋಟ್ ಆಫ್ thanks ಹೇಳವು, ಗಡ್ಬಡೆ ಮಾಡಡಿ ಹೇಳಿ ಅವ್ರ ಹತ್ರ ಹೇಳಿದ್ದೆ, ಅಡ್ಡಿಲ್ಲೇ ಹೇಳಿದ್ರಪ್ಪ, ಅದಕ್ಕೂ ಧನ್ಯವಾದಗಳು. ಆಮೇಲೆ ನಮ್ಮ ಅತಿ ವಿನಯ ಅತಿ ವಿನಯ ಅಂದ್ರೆ ಹಂಗಲ್ಲ, ವಿನಯವಂತ ರವಿನಾರಾಯಣ ಪಟ್ಟಾಜ ಇವರ ಸಹಕಾರದಲ್ಲಿ ಸಹಕಾರ ಇಲ್ಲಿ ಶ್ಲಾಘನೀಯ. ವಿಶೇಷವಾಗಿ ನಮಗೆ ಇವತ್ತಿನ ಅತಿಥಿಗಳು ಉತ್ತಮ ಸಂದೇಶ ಕೊಟ್ಟಿದ್ದ, ಅವಕ್ಕೆಲ್ಲ ಅನಂತ ಅನಂತ ವಂದನೆಗಳು, ಧನ್ಯವಾದಗಳು ಮಹಿಳಾ ವೇದಿಕೆ ಪರವಾಗಿ. ಇಲ್ಲಿ ಇವತ್ತು ವಾತಾವರಣ ಎಷ್ಟು ಚಲೋ ಇದ್ದು ನೋಡಿ. ಇದಕ್ಕೆ ದೀಪಾಲಂಕಾರ, ಆಸೀನೆಗಳ ಅರೇಂಜ್ಮೆಂಟು, ಜಗಮಗಿಸುವಂತ ದೀಪಾಲಂಕಾರ, ಇದರ ನಿರ್ವಹಣೆ ನಿರ್ವಹಣೆ ಮತ್ತೆ ಶ್ರಮ ಶ್ರಮಕ್ಕಾಗಿ ಶ್ರೀ ವೀರಭದ್ರರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಸಹೋದರಿಯರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ವಾಟ್ಸಪ್ ಗ್ರೂಪ್ ನಾನು ಅರ್ಧ ಹವ್ಯಕ ಮಾತಾಡ್ತೀನಿ ಅಂತ ಎಲ್ಲದೂ ಬರ್ಕ ಬಪ್ಲಾಜಿಲ್ಲ. ವಾಟ್ಸಪ್.